ನಮಸ್ಕಾರ ಸ್ನೇಹಿತರೆ, ರೋಹಿಸ್ ಪಾಕಶಾಲೆಗೆ ಪ್ರೀತಿಯ ಸ್ವಾಗತ. ಇವತ್ತು ಬೆಳಗ್ಗೆನೇ ವಿಡಿಯೋ ಮಾಡೋಣ ಅಂತ ಹೊರಟಿದ್ದೀನಿ. ನೋಡಿ, ಇಲ್ಲಿ ಸೂರ್ಯನ ರಶ್ಮಿ ನಮ್ಮ ಕಿಚನ್ನಲ್ಲಿ ಬೀಳ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇವತ್ತು ನಾನು ನಮ್ಮ ಮನೆ ಹಿತ್ತಲಲ್ಲೇ ಬೆಳೆದ ಪಾಲಕ್ ಸೊಪ್ಪನ್ನು ಬಳಸ್ಕೊಂಡು ಪಾಲಕ್ ಸೊಪ್ಪಿನ ದಾಲನ್ನು ಸಿಂಪಲ್ಲಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಒನ್ ಪಾಟ್ ರೆಸಿಪಿನೂ ಅಂತ ಹೇಳ್ಬೋದು, ಏಕೆಂದರೆ ಇದು ಒಂದು ಸಲ ಎಲ್ಲ ಐಟಮ್ಸ್ನು ಹಾಕಿ ಕೂಗಿಸ್ಬಿಟ್ರೆ ಆಗೋಯ್ತು. ನೋಡಿ ಫ್ರೆಂಡ್ಸ್, ಪಾಲಕ್ ಸೊಪ್ಪು ಎಷ್ಟು ಫ್ರೆಶ್ ಆಗಿದೆ, ಈಗ ತಾನೇ ಕಿತ್ಕೊಂಡು ತೊಳ್ಕೊಂಬಂದಿದ್ದೀನಿ. ಸೊ ಈ ಪಾಲಕ್ ಸೊಪ್ಪನ್ನು ಬಳಸ್ಕೊಂಡು ಹೇಗೆ ದಾಲ್ ಮಾಡೋದು ಅಂತ ನೋಡ್ಕೊಂಬರೋಣ. ಇದು ಬ್ಯಾಚುಲರ್ಸ್ಗೆ, ಹೊಸದಾಗಿ ಅಡುಗೆ ಮಾಡೋರಿಗೆ, ವರ್ಕಿಂಗ್ ಕಪಲ್ಗೆ ತುಂಬ ಈಸಿ ರೆಸಿಪಿ ಇದು. ನೀವು ಮಾಡಿ ಟ್ರೈ ಮಾಡಿ ನೋಡಿ, ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಗೆ ಬಂತು ಅಂತ ತಿಳಿಸಿ. ತುಂಬ ಈಸಿಯಾಗಿ ಒಂದು 15 ನಿಮಿಷದಲ್ಲಿ ಈ ದಾಲ್ ರೆಡಿ ಆಗಿಬಿಡತ್ತೆ. ಸೊ ಇದಕ್ಕೆ ಹೇಗೆ ಮಾಡೋದು ಮತ್ತು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ. ಫಸ್ಟಿಗೆ ಹೆಸರು ಬೇಳೆ ಒಂದು ಕಪ್ ತೊಗೊಂಡಿದ್ದೀನಿ. ಮತ್ತು ಫ್ರೆಶ್ ಆಗಿರೋ ಏನು ಕೆಮಿಕಲ್ಸ್ ಬಳಸದೆ ಬಿಟ್ಟಿರೋ ಪಾಲಕ್ ಸೊಪ್ಪು. ಸೊ ನೋಡಿ, ಸೂರ್ಯನ ಕಿರಣ ಇದರ ಮೇಲೆ ಬೀಳ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಪಾಲಕ್ ಸೊಪ್ಪು. ಸೊ ಈ ಫ್ರೆಶ್ ಆಗಿರೋ ತೊಳ್ಕೊಂಡು ಬಂದಿದ್ದೀನಿ, ಫ್ರೆಶ್ ಆಗಿ ಕಿತ್ಕೊಂಡು ತೊಳ್ಕೊಂಡು ಬಂದಿದ್ದೀನಿ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೀವು ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ ಪಾಲಕ್ ಸೊಪ್ಪು. ಮತ್ತು ಒಂದು ಕಪ್ಪನಷ್ಟು ಕಾಯಿ ತುರಿ, ಮತ್ತು ಹುಣಸೆ ಹುಳಿ. ಹುಣಸೆ ಹುಳಿನೂ ಜಾಸ್ತಿ ಕಡಿಮೆ ಮಾಡ್ಕೋಬೋದು ನಿಮ್ಮ ಟೇಸ್ಟ್ ಪ್ರಕಾರ. ಹಾಗೆ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ. ಉದ್ದಿನಬೇಳೆ ನಾನಿಲ್ಲಿ ಹಾಕಿಲ್ಲ, ಆದರೆ ಹಾಕ್ಬೋದು. ಜೀರಿಗೆ, ಸಾಸಿವೆ, ಹಿಂಗು, ಅರಿಶಿಣ, ಮೆಂತೆ ಒಂದು 4 ಕಾಳು ಹಾಕಿದ್ದೀನಿ. ಇಲ್ಲಿ ಖಾರಕ್ಕೆ ನಾನು ಹಸಿಮೆಣಸಿನ್ಕಾಯಿ ಬಳಸ್ತಾ ಇಲ್ಲ, ಆದರೆ ನೀವು ಹಸಿಮೆಣಸಿನ್ಕಾಯಿ ಹಾಕ್ಬೋದು. ನಾನಿಲ್ಲಿ ಸಣ್ಣ ಜೀರಿಗೆ ಮೆಣಸನ್ನು ಬಳಸ್ತಾ ಇದ್ದೀನಿ, ಹಾಗೆ ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ. ಸೊ ಈಗ ಒಂದು ಕುಕ್ಕರ್ಗೆ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡಾದಮೇಲೆ ಒಂದೊಂದೇ ಎಲ್ಲ ಹಾಕಿ, ಒಗ್ಗರಣೆ ಸಾಮಾನು ಒಂದೊಂದೇ ಹಾಕಿ ಎಲ್ಲ ಹುರ್ಕೊಳ್ಳೋಣ. ಈಗ ಕಡಲೆಬೇಳೆ ಹಾಕ್ಕೊಂಡೆ ನಾನು. ನೆಕ್ಸ್ಟು ಸಾಸಿವೆ ಹಾಕ್ತೀನಿ, ಜೀರಿಗೆ ಹಾಕ್ತೀನಿ, ಮೆಂತೆ ಹಾಕ್ತೀನಿ, ಹಿಂಗು ಹಾಕ್ತೀನಿ. ಆಮೇಲೆ ಮೆಣಸಿನ ಪುಡಿ, ಅರಿಶಿಣ ಎಲ್ಲ ಹಾಕಿ ಹುರ್ಕೋತೀನಿ. ಬೆಳ್ಳುಳ್ಳಿ ಮಾತ್ರ ಈಗ ಹಾಕಬಾರ್ದು, ಹಿಂಗು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಮಾತ್ರ ಲಾಸ್ಟಿಗೆ ಒಗ್ಗರಣೆಗೆ ಹಾಕಬೇಕು. ಲಾಸ್ಟಿಗೆ ಹಾಕಿದ್ರೆ ಅದ್ರ ಘಮನೇ ಬೇರೆ ಇರುತ್ತೆ, ಹುರಿದು ಹಾಕಬೇಕು. ಈಗ ಸಣ್ಣಗೆ ಹೆಚ್ಕೊಂಡಿರೋಂತಹ ಪಾಲಕ್ ಸೊಪ್ಪನ್ನು ಈಗ ಹಾಕ್ತಾಯಿದ್ದೀನಿ. ಈಗ ಹಾಕಿ ಇದು ಒಂದು ಕಟ್ಟಿಗಿಂತ ಜಾಸ್ತಿನೇ ಇದೆ ಪಾಲಕ್ ಸೊಪ್ಪು. ನೀವು ಎಷ್ಟು ಹಾಕಿದ್ರೂ ರುಚಿಯಾಗೇ ಇರುತ್ತೆ ಇದು. ಪಾಲಕ್ ಸೊಪ್ಪನ್ನು ಹಾಕಿ ಮತ್ತು ಈಗ ಹೆಸರು ಬೇಳೆನ ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ 2-3 ಸಲ, ಅದು ಧೂಳೆಲ್ಲ ಹೋಗುವಾಗೆ. ಸೊ ನೋಡಿ, ಈಗ ಒಂದು ಕಟ್ಟು ಹೆಸರು ಬೇಳೆನ ಇದಕ್ಕೆ ಪಾಲಕ್ ಸೊಪ್ಪು ಮೇಲ್ಗಡೆ ಹಾಕಿ ನೀರು ಹಾಕಿ ಇದಕ್ಕೆ ಹುಳಿ, ಕಾಯಿ ತುರಿ ಮತ್ತು ಉಪ್ಪು ಹಾಕಿ ಚೆನ್ನಾಗಿ 2-3 ವಿಷಲು ಕೂಗಿಸ್ಬಿಡಬೇಕು. ಸೊ ಈಗ ನೋಡಿ, ನೀರು ಹಾಕ್ತಾಯಿದ್ದೀನಿ. ಅದು ಮುಳುಗುವಷ್ಟು ನೀರು ಹಾಕ್ಬೋದು, ನೀರು ಹಾಕಬೇಕು ಅದಕ್ಕೆ. ಮತ್ತು ಪಾಲಕ್ ಸೊಪ್ಪು ಕೂಡ ನೀರು ಬಿಟ್ಕೊಳ್ಳುತ್ತೆ. ನಿಮಗೆ ಹೇಗೆ ಬೇಕು, ಇದು ನಿಮಗೆ ಸ್ವಲ್ಪನೇ ಬೇಕಿದ್ದರೆ ಈ ದಾಲನ್ನು ಕಡಿಮೆ ಹಾಕ್ಬೋದು, ಹೆಸರುಬೇಳೆನ ಕಡಿಮೆ ಹಾಕ್ಬೋದು, ಆವಾಗ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ನಾನು ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಹಾಗೆ ಉಪ್ಪು ಮತ್ತು ಕಾಯಿ ತುರಿನೂ ಹೀಗೆ ಹಾಕಬೇಕು. ಅದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಖಾರಕ್ಕೆ ಆವಾಗಲೇ ಸಣ್ಣ ಮೆಣಸಿನ ಪುಡಿ, ಜೀರಿಗೆ ಮೆಣಸಿನ ಪುಡಿನ ಹಾಕಿದ್ದೀನಿ ನಾನು. ನೀವು ಹಸಿ ಮೆಣಸಿನಕಾಯಿ ಹಾಕಿದ್ರೆ ಸಾಕಾಗತ್ತೆ. ಈಗ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಈಗ ಮುಳುಗುವಷ್ಟು ನೀರು ಹಾಕಿದ್ದೀನಿ. ಈಗ ಕುಕ್ಕರನ್ನು ಮುಚ್ಚಿಟ್ಟು ಒಂದೆರಡು ಮೂರು ವಿಷಲ್ ಹೊಡೆಸ್ಬಿಡೋಣ. ಸೊ ಈಗ ಕುಕ್ಕರ್ ಮುಚ್ಚಳ ಹಾಕ್ತಾಯಿದ್ದೀನಿ. ಒಂದು ಕಾಲು ಗಂಟೆಗೆ ಕುಕ್ಕರು ವಿಷಲ್ ಹೊಡೆಯೋಕ್ಕೆ ಶುರುವಾಗುತ್ತೆ. ಈಗ ಕುಕ್ಕರ್ ವಿಷಲ್ ಹೊಡಿತಾ ಇದೆ. ಸೊ ಇದನ್ನು ವಿಷಲ್ ಹೊಡೆದು ಆರದ ಮೇಲೆ ಅದರ ಮುಚ್ಚಳ ತೆಗೆಯೋಣ. ನೋಡಿ, ಈಗ ಕುಕ್ಕರ್ ಮುಚ್ಚಳನ್ನು ನಿಧಾನವಾಗಿ ತೆಗಿತಾ ಇದ್ದೀನಿ. ಬಿಸಿ ಬಿಸಿಯಾದ ಪಾಲಕ್ ಸೊಪ್ಪಿನ ದಾಲ್ ರೆಡಿಯಾಗಿದೆ. ಇದು ಕನ್ಸಿಸ್ಟೆನ್ಸಿ ದಪ್ಪಗಿದೆ. ನೀವು ದೋಸೆಗೆ ಅಥವಾ ಚಪಾತಿಗೆ ಹೀಗೆ ಇಟ್ಕೋಬೋದು. ಇದು ಒಂಥರ ಕರಿಯಾಗಿ ಯೂಸ್ ಮಾಡ್ಬೋದು. ಅನ್ನಕ್ಕೆ ಸ್ವಲ್ಪ ನೀರು ಹಾಕಬೇಕಾಗತ್ತೆ. ನಾನು ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಒಂದು 5ರಿಂದ 10 ನಿಮಿಷ ಬಿಸಿ ಮಾಡ್ತಾಯಿದ್ದೀನಿ, ಕುದಿಸ್ತಾ ಇದ್ದೀನಿ. ಸೊ ಇದಕ್ಕೆ ಈಗ ಬೆಳ್ಳುಳ್ಳಿ ಹಾಕಿ ಒಂದು ಒಗ್ಗರಣೆ ಕೊಟ್ಕೊಂಬಿಡೋಣ. ಒಂದು ಸಣ್ಣ ಬಾಣಲೆಗೆ ನಾನು ತುಪ್ಪ ಹಾಕಿ ಬಿಸಿ ಮಾಡ್ತಾಯಿದ್ದೀನಿ. ತುಪ್ಪದಲ್ಲಿ ಬೆಳ್ಳುಳ್ಳಿನ ಹುರ್ಕೋಬೇಕಾಗತ್ತೆ. ಸೊ ನಿಮ್ಮ ಈ ಬೆಳ್ಳುಳ್ಳಿ ಆಪ್ಷನಲ್ ಇದು, ನೀವು ಬೇಕಾದರೆ ಹಾಕ್ಕೋಬೋದು, ಅದನ್ನು ಸ್ಕಿಪ್ ಮಾಡ್ಕೋಬೋದು. ಆದರೆ ಬೆಳ್ಳುಳ್ಳಿ ಹಾಕಿದ್ರೆ ಅದರದ್ದು ಫ್ಲೇವರೇ ಬೇರೆ ಆಗುತ್ತೆ, ಅದ್ರ ಘಮನೇ ಬೇರೆ ಆಗುತ್ತೆ. ದಾಲ್ ಪಾಲಕ್ ತುಂಬ, ಪಾಲಕ್ ಸೊಪ್ಪಿನ ತೊವ್ವೆ ತುಂಬ ರುಚಿಯಾಗಿರುತ್ತೆ ಬೆಳ್ಳುಳ್ಳಿ ಹಾಕೋದ್ರಿಂದ. ಸೊ ನೀವು ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಿ ಟ್ರೈ ಮಾಡಿ ನೋಡಿ, ನನಗೆ ಹೇಳಿ. ನೋಡಿ, ಕೆಂಪಗಾಗಿದೆ ಈಗ. ಸೊ ಈ ಬೆಳ್ಳುಳ್ಳಿನ palak dal, ಪಾಲಕ್ ಸೊಪ್ಪಿನ ತೊವ್ವೆಗೆ ಹಾಕ್ಕೊಂಬಿಡೋಣ. ಸೊ ಇದನ್ನು ಹಾಕ್ತಾಯಿದ್ದೀನಿ ಇದು. ಸೊ ಈಗ ಪಾಲಕ್ ಸೊಪ್ಪಿನ ತೊವ್ವೆ ರೆಡಿಯಾಗಿದೆ. ಸೊ ಇದನ್ನು ಬಿಸಿ ಬಿಸಿ ಅನ್ನದ ಜೊತೆಗೆ, ಚಪಾತಿ ಜೊತೆಗೆ ಅಥವಾ ದೋಸೆ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರತ್ತೆ. ಸೊ ನೀವು ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ವಿಡಿಯೋನ ಎಲ್ಲ ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.